ನಮಸ್ಕಾರ. ಬೆಳಗಿನ ಶುಭೋದಯಗಳು. ನಿಮಗೆಲ್ಲ ತಿಳಿದಿರುವಂತೆ 50ನೇ ವರ್ಷಕ್ಕೆ, ಗೋಲ್ಡನ್ ಜೂಬ್ಲಿಗೆ ಕಾಲಿಡ್ತಕ್ಕಂಥ ವಿಆರ್ಎಲ್ ಸಂಸ್ಥೆ ಕೇವಲ ಒಂದು ಲಾರಿಯಿಂದ ಪ್ರಾರಂಭವಾಗಿ ಇಂದು ಸಹಸ್ರಾರು ಲಾರಿಗಳು, ಬಸ್ಗಳು, ಹೆಚ್ಚು ಹೆಚ್ಚು ಏರೋಪ್ಲೇನ್ಗಳನ್ನು ಯಾವ ರೀತಿಯಾದಂಥ ಟ್ರಾನ್ಸ್ಪೋರ್ಟ್ ತಗೊಳ್ಳಿ ಅಂತ ಆಶಿಸುತ್ತೆ. ಸೈಕಲ್ ಪ್ಯೂರ್ ಅಗರಬತ್ತಿ ತಯಾರಿಸುತ್ತೆ ವೈಬ್ ಅಂತಕ್ಕಂಥ ಒಂದು ಪದಾರ್ಥವನ್ನು ಇಂದಿನ ನಿಮ್ಮ ಮುಂದೆ ಸಾದರಪಡಿಸಲಿದ್ದೇವೆ. ಇದಕ್ಕೆ ಮುಂಚೆ ಲಾಜಿಸ್ಟಿಕ್ಸ್ ವಿಆರ್ಎಲ್ ಎಲ್ಲರ ಉದ್ದೇಶಿಸಿ ಮಾತನಾಡಬೇಕು ಅಂತ ಹೇಳಿ, ತದನಂತರ ಈ ಕಾರ್ಯಕ್ರಮದ ರೂಪುರೇಷೆಗಳನ್ನು ತಿಳಿಸ್ಕೊಡ್ತೇನೆ.
ನೀವು ಕಾಣಲ್ಲ.
ಸರಕು ವಾಹನಗಳು ಅಂದರೆ ವಾಣಿಜ್ಯ ವಾಹನಗಳನ್ನು ಹೊಂದಿದ್ದು, ಅದರ ಜೊತೆಗೆ ಅಸಂಖ್ಯಾತ ಪ್ರಯಾಣಿಕರನ್ನು ಸಾಗಿಸುವ ವಾಹನಗಳ ಚಾಲಕರು ನಿರಂತರವಾಗಿ ಅವಿಶ್ರಾಂತವಾಗಿ ಇವತ್ತಿನ ದಿನ ನಮ್ಮ ದೇಶದಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಅವರ ಒಂದು ಚಾಲಕರ ದಿನಾಚರಣೆ ನಾಳೆ ನಡೆಯುತ್ತದೆ ದೇಶದಲ್ಲಿ. ನಾನು ಚಾಲಕ ಸಮೂಹಕ್ಕೆ ನಾನು ಒಂದು ಹೃತ್ಪೂರ್ವಕ ಶುಭಾಶಯಗಳನ್ನು ಕೋರ್ತೀನಿ.
ಈ ಚಾಲಕ ಸಮೂಹ ಒಂದು ಅವಿಶ್ರಾಂತ ಶ್ರಮ ಮತ್ತು ಅವರ ಒಂದು 24 ಗಂಟೆಯ ಪರಿಶ್ರಮದ ಫಲವಾಗಿ ನಮ್ಮ ದೇಶದ ಆರ್ಥಿಕತೆ ಮತ್ತು ಸಾಮಾಜಿಕ ಮತ್ತು ಅಭಿವೃದ್ಧಿಗೆ ಅವರು ಬೆನ್ನೆಲುಬು ಆಗಿದ್ದಾರೆ ಅಂತ ಹೇಳಿದರೆ ತಪ್ಪಲ್ಲ. ಈ ಒಂದು ವ್ಯವಸ್ಥೆ ಈ ಚಾಲಕರ ಸಮೂಹದಿಂದ ನಮ್ಮ ಪ್ರಗತಿ ಸಾಧ್ಯತೆ ಸಾಧ್ಯ. ಅದಕ್ಕೋಸ್ಕರ ನಾನು ಈ ನಮ್ಮ ಇವತ್ತಿನ ಕಾರ್ಯಕ್ರಮದ ರೂವಾರಿ ಅಂದರೆ ನಮ್ಮ ಸೈಕಲ್ ಬ್ರ್ಯಾಂಡಿನ ಎನ್ ರಂಗರಾವ್ ಸಂಸ್ಥೆ ಕಡೆಯಿಂದ ನಮ್ಮ ಸುರೇಶ್ ಡೈರೆಕ್ಟರ್ ಅವರು ಇವತ್ತಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು, ಅವರು ಈ ನಮ್ಮ ಚಾಲಕ ಸಮೂಹಕ್ಕೆ ಒಂದು ಹೊಸ ಪ್ರಾಡಕ್ಟ್ ವೈಬ್ ಏರ್ ಫ್ರೆಶ್ನರ್ ಅವರು ಲಾಂಚ್ ಮಾಡಿದ್ದಾರೆ. ಅದನ್ನು ಈ ದಿನ ನಮ್ಮ ಚಾಲಕ ಸಮೂಹಕ್ಕೆ, ಅಂದರೆ ಅವರು ನಮ್ಮ VRL ಸಂಸ್ಥೆಯ 6,500 ಟ್ರಕ್ಗಳ ಚಾಲಕರಿಗೆ ಮತ್ತು 400 ಬಸ್ಗಳ ಚಾಲಕರಿಗೆ ಈ ಒಂದು ಪ್ರಾಡಕ್ಟನ್ನು ಅವರು ವಿತರಣೆ ಮಾಡಲು ಈ ದಿನ ನಮಗೆ ಬಂದು ಕೇಳಿಕೊಂಡು, ಇದನ್ನು ನಾವು VRL ಸಂಸ್ಥೆಗೇನೆ ಕೊಡಬೇಕು ಅಂತ ಅವರು ಒಂದು ವಿಚಾರವನ್ನು ನಮ್ಮ ಗಮನಕ್ಕೆ ತಂದಾಗ ನಾವು ಸಹಿತ ಖುಷಿಯಿಂದ ಸಂತೋಷದಿಂದ ಅದನ್ನು ಒಪ್ಕೊಂಡು ಈ ಕಾರ್ಯಕ್ರಮವನ್ನು ಇವತ್ತು ನಾವು ನಡೆಸ್ತಾ ಇದ್ದೀವಿ.
ನಿಮಗೆ ತಿಳಿದಂತೆ ಸುಮಾರು 75 ವರ್ಷಗಳಿಂದ ಪ್ರಾರ್ಥನೆಗೆ ಪೂರಕವಾದಂತಹ ಸೈಕಲ್ ಪ್ಯೂರ್ ಅಗರಬತ್ತಿಯನ್ನ ನಿಮ್ಗೆಲ್ಲರೂ ನಾವು ಕೊಡ್ತಾ ಇದ್ದೇವೆ. ನೀವೆಲ್ಲರೂ ಕೂಡ ಟ್ರಕ್ ಚಾಲಕರಾಗಿರ್ಬೋದು, ವಾಹನ ಚಾಲಕರಾಗಿರ್ಬೋದು, ನಾನ್ ನೋಡ್ತಾ ಇರ್ತೇನೆ. ಆ ಎರಡು ಗಂಧದ ಕಡ್ಡಿಯನ್ನ ನೀವು ಬೆಳಗ್ಗೆ ಹಚ್ಚುವಾಗ ಏನ್ ಅನ್ಕೊಂಡು ಹಚ್ತೀರಾ? ದೇವರೇ, ಈ ದಿನ ನನಗೆ ಸುಲಲಿತವಾಗಿ ಮನಸ್ಸಿಗೆ ಮನಮೋಹಕವಾದಂತಹ ವಾತಾವರಣಗಳನ್ನ, ಪ್ರಕೃತಿಯನ್ನ ತೋರಿಸ್ತಾ ನನ್ನ ಕೆಲಸವನ್ನ ನಾನು ಮಾಡುವಂತೆ ನನಗೆ ಕರುಣೆಯನ್ನ ಕೊಡುವಾಗ, ಅದನ್ನು ಹಚ್ಚುವಾಗ ಅದರ ಹಿಂದೆ ಇರ್ತಕ್ಕಂಥ ಶ್ರಮವನ್ನ ನಮಗೆ ಗೊತ್ತಿದೆ. ಹಳ್ಳಿ ಹಳ್ಳಿಯಲ್ಲಿ ನಮ್ಮ ಹೆಂಗಸರುಗಳು ಹೇಗೆ ಅದನ್ನ ಅಗರಬತ್ತಿಯನ್ನ ಮಾಡಿ ನಿಮ್ಮ ಕೈಗೆ ಕೊಟ್ಟು ನಿಮ್ಮ ಪ್ರಾರ್ಥನೆ ಫಲಿಸ್ಲಿ ಅಂತ ಹೇಗೆ ಮಾಡ್ತಾರೋ, ಅದೇ ರೀತಿ ನೀವು ನಾವುಗಳು ಕೊಡುವಂತಹ ಪದಾರ್ಥಗಳು ಅಥವಾ ನಾವುಗಳೇ ಪ್ರಯಾಣ ಮಾಡುವಂತಹ ವೆಹಿಕಲ್ಗಳಲ್ಲಿ ನಮ್ಮನ್ನ ಸುರಕ್ಷಿತವಾಗಿ, ನೀವು ಎಷ್ಟೇ ತಲೆ ಒಳಗಡೆ ಬಿಸಿ ಇದ್ರೂ ಕೂಡ, ಎಷ್ಟೇ ಟೆನ್ಷನ್ ಇದ್ರೂ ಕೂಡ, ಈ ದಿನಗಳಲ್ಲಿ ನೀವು ನೋಡ್ತೀರಾ, ರೋಡ್ನಲ್ಲಿ ಇರ್ತಕ್ಕಂಥ ಟ್ರಾಫಿಕ್ ಅನ್ನ ನೋಡ್ಬೋದು. ಅನ್ಸಿವಿಲೈಸ್ಡ್ ಟ್ರಾಫಿಕ್ ಸೆನ್ಸ್ ಇರ್ತಕ್ಕಂಥ ಜನಗಳಲ್ಲಿ ಎಲ್ಲರನ್ನೂ ಅಡ್ಜಸ್ಟ್ ಮಾಡಿಕೊಂಡು ನಮ್ಮನ್ನ, ನಮ್ಮ ಪದಾರ್ಥವನ್ನ ಗುರಿ ತಲುಪಿಸುವಲ್ಲಿ ಎಷ್ಟು ಶ್ರಮ ಪಟ್ಟಿರ್ತೀರಿ. ಆ ಶ್ರಮಕ್ಕೆ ಪೂರಕವಾದಂತಹ ಕೆಲವೊಂದು ಪದಾರ್ಥಗಳನ್ನ ನಾವು ತಯಾರು ಮಾಡಿದ್ದೇವೆ. ನಿಮಗೆ ಈಗಾಗಲೇ ಅಶೋಕ್ ಸರ್ ಅವರು ಹೇಳಿದಂತೆ ಮನಸ್ಸಿಗೆ ಉಲ್ಲಾಸವನ್ನ ನೀಡುವಂತದ್ದು, ಆ ಒಂದು ವಾತಾವರಣವನ್ನ ನಿಮ್ಮ ವೆಹಿಕಲ್ ಅಲ್ಲಿ ಇದ್ದು ಮನಸ್ಸಿಗೆ ಶಾಂತಿಯನ್ನ ಕೊಡುವಂತಹ ಒಂದು ಪ್ರಯತ್ನವನ್ನ ನಾವು ಮಾಡಿದ್ದೇವೆ. ಇದಾದ್ರೂ ನಿಮಗೆ ಅನುಕೂಲಕ್ಕೆ ಬರುತ್ತೆ, ತನ್ಮೂಲಕ ನಿಮ್ಮ ದೈನಂದಿನ ಕೆಲಸಗಳು ಸುಲಲಿತವಾಗಿ ನಡೆಯುತ್ತೆ ಅಂತ ಹೇಳ್ತಾ, ಈ ಒಂದು ಬಾಂಧವ್ಯ, ನಮ್ಮ ಮತ್ತೆ VRL ಸಂಸ್ಥೆಯ ಬಾಂಧವ್ಯ ಹಲವಾರು ದಶಕಗಳಿಂದ ಇದೆ. ಹೀಗೆ ಮುಂದಿನ ವರ್ಷಗಳಲ್ಲೂ ಕೂಡ ನಾವು ಈ ಬಾಂಧವ್ಯವನ್ನ ಮುಂದುವರಿಸಿಕೊಂಡು ಹೋಗ್ತಾ ನಿಮ್ಮೆಲ್ಲರಿಗೂ ಕೂಡ ವೈಬ್ ಅಂತಕ್ಕಂಥ ಏರ್ ಫ್ರೆಶ್ನರ್ಸ್ ಅನ್ನ ಕೊಟ್ಟು ನಿಮ್ಮ ಮನಸ್ಸು ಉಲ್ಲಾಸಗೊಳಿಸುವಂತಹ ಒಂದು ಈ ಒಂದು ಕಾರ್ಯಕ್ರಮ, ಈ ಒಂದು ಪ್ರಯೋಗವನ್ನು ನಾವು ಮಾಡ್ತಾ ಇದ್ದೇವೆ. ಅದರಲ್ಲಾದ್ರೂ ನಾವು ಈವರೆಗೆ ಸಫಲರಾಗಿದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮಗಳ ಆಶಯದೊಂದಿಗೆ ಇನ್ನೂ ಮುನ್ನುಗ್ತೇವೆ ಅಂತ ಹೇಳ್ತಾ ಈ ಒಂದು ಮಾತನ್ನ ಮುಗಿಸ್ತಾ ಇದ್ದೇನೆ.